ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಇನ್ನು ಏನು ಕಲಿಯೋಣ ಇವತ್ತು? Closed syllables and open syllables. Closed syllables ಅಂದ್ರೇನು, ಓಪನ್ ಸಿಲಬಲ್ಸ್ ಅಂದ್ರೇನು ಅನ್ನೋದನ್ನ ಇವತ್ತು ಕ್ಲಾಸಲ್ಲಿ ಕಲಿಯೋಣ. ಸಿ, ಕೆಲವು ಸಲ ನಾವು ವರ್ಡ್ ಹೇಳಬೇಕಾದ್ರೆ ಎಕ್ಸಾಂಪಲ್ಸ್ ಇಲ್ಲೇ ತಗೊಳ್ಳೋಣ. ಇದನ್ನ ಆಡಮ್ ಅಂತ ಹೇಳಬೇಕು ಅಂತ ಹೇಳಿದೆ. ಆಡಮ್, ಇದು ಆಟಮ್, ಇದು ಬ್ಯಾಕಿಂಗ್. ಸೊ ಆ ಬರುತ್ತೆ. ಬಟ್ ಇಲ್ಲಿ ಇದೇ ನಾವು ಅಲ್ಲಿ ಎ ಇದೆ, ಇಲ್ಲೂ ಎ ಇದೆ. ಬಟ್ ಇಲ್ಲಿ ಹೇಳ್ಬೇಕಾದ್ರೆ ನಾವು ಏಪ್ರಿಲ್ ಅಂತ ಹೇಳ್ತೀವಿ, ಏಪ್ರಾನ್, ಬೇಕನ್. ಅಂದರೆ ಇಲ್ಲಿ ಶಾರ್ಟ್ ವೊವೆಲ್ ಬರುತ್ತೆ, ಇಲ್ಲಿ ಲಾಂಗ್ ವೊವೆಲ್ ಬರುತ್ತೆ. ಓಕೆ, ಸೊ ಇದು ಎಲ್ಲ ವೊವೆಲ್ಸಲ್ಲೂ ಬರುತ್ತೆ, ಆ, ಎ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಈಗ ನೋಡಿ, ಇಲ್ಲಿ ಮೆ ಇಲ್ಲಿ ಮೆಟ್ಟಿಗೆ ನಾವು ಕ್ಲೋಸ್ ಮಾಡಿರೋದ್ರಿಂದ ಮೆಟಲ್, ಇಲ್ಲಿ ಮೀಗೆ ಕ್ಲೋಸ್ ಮಾಡಿದೀವಿ ಮೀಟರ್, ಇಲ್ಲಿ ಪೆಡ್ ಡಿ ಇದೆ ಹಾಗಾಗಿ ಪೆಡಲ್, ಇಲ್ಲಿ ವಿ ಇದೆ ಹಾಗಾಗಿ ಸೆವೆನ್, ಇಲ್ಲಿ ರೆನ್ ಎನ್ ಇದೆ ಇ ಆದ್ಮೇಲೆ. ಸೊ ಇ ಆದ್ಮೇಲೆ ಯಾವ ಅಕ್ಷರ ಇದೆ ನೋಡಿ, ಇ ಆದ್ಮೇಲೆ ಇ ಆದ್ಮೇಲೆ ಒಂದೊಂದು ಅಕ್ಷರ ಇದೆ, ಅಲ್ಲಿಗೆ ಕ್ಲೋಸ್ ಆಗಿದೆ ಅದು. So seven secret. So ಇಲ್ಲಿ render render remote remote, venom venom, Venus Venus. Okay, next ನೋಡೋಣ. ಈಗ I I ಅಲ್ವಾ, ಐಗೆ ಶಾರ್ಟ್ ವೊವೆಲ್ ಲಾಂಗ್ ವೊವೆಲ್ ಯಾವುದು? ಐ ಅನ್ನೋದಕ್ಕೆ, ಐ ಅನ್ನೋ ಅಕ್ಷರಕ್ಕೆ ನಮಗಿರೋದು short vowel E, long vowel ಅಲ್ಲ, short vowel E, long vowel I, right? Okay, ಈಗ ಇಲ್ಲೇನಾಗುತ್ತೆ? ಇದು ಇದೇನಾಗುತ್ತೆ?
Bistro. Bistro.
ಬಿಸ್ಟ್ರೋ. ಇದು
My son.
Bison. ಇದು ಈಸಿಯಾಗಿ ಹೇಳಬೇಕು. ನಾನು ಆಲ್ರೆಡಿ ನಿಮಗೆ ಕೊಟ್ಟಿದ್ದೀನಿ, ಪಿ ಡಿ ಎಫ್ ಕಳಿಸಿದ್ದೀನಪ್ಪ, ಕನ್ನಡದಲ್ಲಿ ಇದೆ ಅದು. ಅದನ್ನು ನೀವು ಓದಲಿಲ್ಲ, ಅದನ್ನ ನೋಡ್ಕೊಂಡೇ ಹೇಳ್ಬೋದಲ್ವಾ? ನೀವು ಓದಿದ್ರೆ ಆರಾಮಾಗಿ ಫಾಸ್ಟಾಗಿ ಹೇಳ್ತಿದ್ರಿ. ಈಗ ಈಗ ಇದೇನದು?
Clinic.
Clinic. ನೀವು ಹೊಸದಾಗಿ ಏನೂ ಇಲ್ಲ, ನಿಮಗೆ ಕೊಟ್ಟಿರೋದೇ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಇದು
Climax.
Climax, climax. Okay, so ಇದು
Dinner.
Dinner. ಇದು
Deluge.
ಡಿ ಐ ಏನಾಗುತ್ತೆ ಅಲ್ಲಿ?
Delete.
ಡಿಲೇಟಾ?
Delight.
ಏನ್ರಪ್ಪ, ನಿಮಗೆ ಆಲ್ರೆಡಿ ಪಿ ಡಿ ಎಫ್ ಕಳಿಸಿದ್ದೀನಿ, ಕೊಟ್ಟಿದ್ದೀನಿ, ಯಾರು ಅದನ್ನು ನೋಡಿಲ್ಲ ಅನ್ಸುತ್ತೆ.
Dilute.
Dilute ಅಂತ ಇಲ್ವಾ? ಓಪನ್ ಮಾಡಿ ನೋಡಿ. ಅದರಲ್ಲಿ ಏನು ಪಿ ಡಿ ಎಫ್ ಕಳಿಸ್ತೀರಿ ಒಂದ್ಸಲ ಸ್ವಲ್ಪ ನೋಡಿ, ಅದನ್ನು ಓದಿ. ನಿಮ್ಮ ಅನುಕೂಲಕ್ಕೆ ನಾನು ಕಳಿಸ್ಕೊಡೋದು. ಈಗೆಲ್ಲ ಕೊಟ್ಟಿರೋದನ್ನೇ ಕೇಳ್ತಾ ಇದ್ದೀನಿ, ಅದೇ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ. ಇದು ಡ್ರಿ ಒನ್, ಇದು
Driver.
Driver, ಇದು ಗಿ Given.
Given.
Giver.
Given.
ಇಲ್ಲಿ ಜಿ ಐ ಬಂದಾಗ ಜೈ ಅಂತ ಹೇಳಬೇಕು, ಜಾಯಿಂಟ್. ಸೊ ಜಿ ಐ ಬಂದ್ ಜಿ ಐ ಬಂದಾಗ ಗೈ ಅಂತ ಸಾಮಾನ್ಯವಾಗಿ ಬರಲ್ಲ. ಓಕೆ, ಜಿ ಯು ಐ ಬಂದ್ರೆ ಗೈ ಅಂತ ಬರುತ್ತೆ, ಜಿ ಐ ಬಂದಾಗ ಜೈ ಅಂತಾನೆ ಬರುತ್ತೆ ಜಾಸ್ತಿ. ಇದು ಲಿವರ್, ಇದು L I F E
Lifer.
lifer, lifer. Okay, ಅರ್ಥ ಆಯ್ತಲ್ಲ? ಈಗ ನೋಡಿ, ಬಿ ಬೆ ಕ್ಲಿ ಅಲ್ಲ sorry bison, B by, ಕ್ಲಿ ಕ್ಲೈ, ಡಿ ಡೈ, ಡ್ರಿ ಡ್ರೈ, ಗಿ ಜೈ, ಲಿ ಲೈ, right? E E E E E I I I I I. ಯಾಕೆಂದ್ರೆ ಐಗೆ ನಾವು ಇದನ್ನ ಓಪನ್ ಮಾಡಿಬಿಟ್ಟಿದ್ದೀವಿ. Okay, so that is the reason. Next, ಇದು ಸೇಮ್ I I ಅಲ್ಲೇ ಎಕ್ಸಾಂಪಲ್ಸ್ ಇದಾವೆ. ನೆಕ್ಸ್ಟ್ ನೋಡೋಣ, ಓ ನೋಡೋಣ. ಓ, ಸೊ ಓ ಅಕ್ಷರಕ್ಕೆ ಸಿಲೆಬಲ್ ಬಂದು ಓ ಸಿಲೆಬಲ್ಗೆ I mean vowels, short vowel ಆ, long vowel O. Okay, so ಇದು ಶಾರ್ಟ್ ವೊವೆಲ್, ಈ ಕಡೆ ಎಲ್ಲ ಲಾಂಗ್ ವೊವೆಲ್ ಇರುತ್ತೆ, ರೈಟ್? ಇದೇನಾಗುತ್ತೆ ಈಗ? ಬಿ ಒ ಎಕ್ಸ್ ಏನಾಗುತ್ತೆ? ಬಾಕ್ಸರ್, Boxer.
Boxer.
ಇದು ಅದೇನಾಗುತ್ತೆ?
Bogan.
ಬೋಗನ್,
Bogan.
ಬೋಗನ್. ಇಲ್ಲಿ ಎಸ್ ಯು ಎಸ್ ಹಾಕಿದ್ರೆ ಬೋಗಸ್. ಓಕೆ, ಸಿ ಓ ಕಾ, ಇಲ್ಲೇನಾಗುತ್ತೆ? ಕಾಲಿಕ್. ಇದು
Public.
Column, colon,
Colon, colon. Okay, so ಇದು ಇದೇನಾಗುತ್ತೆ? ಸಿ ಒ ಎಂ ಆಮೇಲೆ ಕ್ಲೋಸ್ ಆಗಿದೆ, ಇದೇನಾಗುತ್ತೆ?
Comment,
ಕಾಮೆಂಟ, ಕಾಮೆಟ್, ಕಾಮೆಟ್. ಇದು
met, comet, cohort,
cohort. Okay, good, cohort. ಇದು ಸಿ ಒ ಎಂ ಗೆ ಕ್ಲೋಸ್ ಆಗಿದೆ, ಕಾ comic.
comic,
ಇದು
coma,
coma. ಆಮೇಲೆ ಇನ್ನೊಂದು ನೋಡಿ, ಇಂಗ್ಲೀಷಲ್ಲಿ ಎ ಎ ಅಲ್ಲಿ ಕೊನೆಯಲ್ಲಿ ಎಂಡ್ ಆದರೆ, ಎ ಅಲ್ಲಿ ಇಂಗ್ಲೀಷ್ ಕೊನೆ ಇಂಗ್ಲೀಷ್ ವರ್ಡ್ ಎ ಎಂಡ್ ಆದರೆ ಆಲ್ಮೋಸ್ಟ್ ನಿಮಗೆ ಆ ಅಂತಾನೆ ಸೌಂಡ್ ಬರುತ್ತೆ. ಕೋಮಾ, ಟ್ರೋಮಾ, ಆಮೇಲೆ ತುಂಬ ಪದಗಳಿದ್ದಾವೆ. ಓಕೆ, ನೆಕ್ಸ್ಟ್ ಇದು ಡಾಕ್, ಡಾ, doctor.
doctor,
ಇದು
donor,
donor, donor. ಇದು ಲಾಕ್, locker.
locker,
ಇದು
locate.
Locate. Okay, ಗೊತ್ತಾಯ್ತಲ್ಲ? ಇಲ್ಲಿ ನೋಡಿ, ಬಾ ಬೋ, ಕಾ ಕೋ, ಕಾ ಕೋ, ಕಾ ಕೋ, ಡಾ ಡೋ, ಲಾ ಲೋ.
Sir,
ಹಾಂ ಹೇಳಿ, ಎನಿ ಡೌಟ್ ಹೇಳಿ.
ಹಾಂ ಬಾಕ್ಸರ್, ಬ ಬೋ, ಕಾ ಕೋ, ಕಾ ಕೋ, ಕಾ ಕೋ, ಡಾ ಡೋ, ಲಾ ಲೋ.
ಹ್ಞೂ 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 ಲಾ ಲಾ ಅಂತ ಹೇಳ್ಬಿಡಿ. ಆ ಬಾ ಬೋ, ಬಾ ಬೋ ಅಲ್ಲ, ಬಾ ಬೋ ಅಲ್ಲ, ಬಾ ಬೋ. ಸ್ವಲ್ಪ ಆ ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ ನಿಮಗೆ, ಅದನ್ನ ನಿಮಗೆ ಕರೆಕ್ಟಾಗಿ ಬರ್ದೇ ಇದ್ರೆ ನೀವು ಆ ಅಲ್ಲ, ಇದು ಆ. ಓಕೆ, ನೆಕ್ಸ್ಟ್ ಹಾಗೆ ಇದು ಲಾ ಲೋ, ಮ ಮೋ, ರಾ ರೋ, ಸಾ ಸೋ, ಟಾ ಟೋ, ಟಾ ಟೋ. ಆ ಇದನ್ನು ಹೇಳಿ ನೋಡೋಣ. ಹಾಗೆ ನಾನು ಬರೆಯೋದಿಲ್ಲ, ನೀವು ಹೇಳಿ. ಇವೆರಡೂ ಹೇಳಿ. ಇದೇನಿದು?
ಲೋ ಲೋ, ಮೋ.
Lock
ಅಲ್ಲ, ಪದ ಪದ ಹೇಳಬೇಕು.
ಹಾಂ ಹಾಂ ಸರ್.
lock
ಹಾಂ,
Locate, locust,
good, locust.
mobile,
ಹ್ಞೂ
mobile,
mobile, yes.
robin, robot,
robot
Robot, boat ಅಲ್ಲ, ರೋಬಾಟ್.
robot,
ಹ್ಞೂ
solid,
solid ಅಲ್ಲಪ್ಪ, ಸಾಲಿಡ್. ಆ ಸಾಲಿಡ್. ಹಾಂ,
solar,
solar, saw so. Next.
topic,
ಹಾಂ,
topaz,
topaz,
toxic
toxic,
toxic, Tuner.
Toner, Tuner ಅಲ್ಲ, ಟೋನರ್.
Tuner. Toner.
ಹಾಂ, ಯು ಇದೆಯಾ ಅಲ್ಲಿ? ಯು ಇದೆಯಾ? ಓ ತಾನೆ. ನೆಕ್ಸ್ಟ್ you, you ಬರೋಣ ನಾವು. ಸೊ you sound ಏನು? ಯುಗೆ ಒಂದು ನಮಗೆ ಅ ಅಥವಾ ಯು ಅಥವಾ ಉ. ಓಕೆ, ಸೊ ಇವೆರಡು ಲಾಂಗ್ ಸೌಂಡ್ಸು, you ಅಥವಾ ಉ ಲಾಂಗ್ ಸೌಂಡ್ಸು. ಇದೇನಾಗುತ್ತೆ ಈಗ? ಕಪ್ ಫುಲ್, ಇದು
Cubic,
cubic. So cup full cubic. ಇದು
pressure,
crusher, ಇದು ಕ್ರೂಸೇಡ್, crusade.
user,
ಇದು ಪನಿಷ್, ಪನಿಷ್. ಇದು P U,
U,
pupil, rubbish,
ruler,
ruler, stubborn,
stupid,
stupid, subtract,
super,
super. Okay, right. ಹಾಗೆ ಇದು ಇದೇನಾಗುತ್ತೆ?
tumbler,
tumbler. ಇದು
tumbler,
Tulip.
Tulip, S. ಇದು
Tunnel.
Tunnel, ಇದು
tuner,
tuner, good.
Tuner.
ಇದು
thunder,
thunder, ಇದು
Thunder. Tudor.
Tutor,
yeah,
tutor. ಇದು
unfit,
Unfit. Unit.
Unit. Okay, ಈಗ ಇದನ್ನು ನಾನು ಹೇಳಿದ್ನಲ್ಲ ನಿಮಗೆ, ಇಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನ. ಈಗೆಲ್ಲ ನಾನು ನಿಮಗೆ I P A ಹೇಳ್ಕೊಟ್ಟಿದ್ದೀನಲ್ವಾ? I P A, I P A ಅಲ್ಲಿ ನೀವು ನೋಡಿದ್ರೆ ಇದರ ಸಿಂಬಲ್ ಏನಿರುತ್ತೆ ಅಂದ್ರೆ ಇದರಲ್ಲಿ ಈ ತರ ಇರುತ್ತೆ ಸಿಂಬಲ್, ಆ ಪ, ಆಮೇಲೆ ಇದೊಂದು ಚುಕ್ಕೆ. ಆ ಚುಕ್ಕೆ ಏನ್ ಗೊತ್ತಾ? ಚುಕ್ಕೆನೇ ಸಿಲಬಲ್. ನೀವು I P L ಹೋಗಿ ನೋಡಿದ್ರೆ ಚುಕ್ಕೆ ಅಲ್ಲಿತ್ತು ಅಂತ ಹೇಳಿದ್ರೆ ಅದು ಅಲ್ಲಿಗೆ ಸಿಲಬಲ್ ಅಂತ ಅರ್ಥ. ಅದಕ್ಕೆ ನೋಡಿ ಇಲ್ಲಿ ಪಿ ಇಲ್ಲಿ ಬಂದಿದೆ, ಈ ಪಿ ಇಲ್ಲಿ ಬಂದಿದೆ ಯಾಕೆಂದ್ರೆ ಇದು ಕ್ಲೋಸ್ ಮಾಡಬೇಕು. ಪಿ ಏನ ಕ್ಲೋಸ್ ಮಾಡ್ತಾ ಇದೆ, ಪಿ ಏನ ಕ್ಲೋಸ್ ಮಾಡ್ತಾ ಇದೆ, ಅದಕ್ಕೆ ಅದನ್ನ ಆ ಅಂತ ಹೇಳಬೇಕು. ಇಲ್ಲಿ ಇದು ಎ, ಎ ಅಂದ್ರೆ ಲಾಂಗ್ ಓವೆಲ್, ಎ, ಎ ಅಕ್ಷರದ ಲಾಂಗ್ ಓವೆಲ್. ಸೊ ಇಲ್ಲಿ ಚುಕ್ಕೆ ಇಲ್ಲಿದೆ ನೋಡಿ, ಅಂದ್ರೆ ಇಲ್ಲಿಗೆ ಕ್ಲೋಸ್ ಆಯಿತು ಸಿಲಬಲ್. ಎ ಆದ್ಮೇಲೆ ಸಿಲೆಬಲ್, ಸಿಲೆಬಲ್ ಓಪನ್ ಇದೆ, ಬಟ್ ಅದು ಅಕ್ಷರ ಇಲ್ಲ, ಪಿ ಈ ಕಡೆ ಇದೆ, ಇದು ಸಪರೇಟ್ ಸಿಲೆಬಲ್. ಇಲ್ಲಿ ಎ ಪಿ, ಎ ಪಿನೇ ಒಂದು ಸಿಲೆಬಲ್, ಇಲ್ಲಿ ಬರೀ ಎ ಒಂದು ಸಿಲೆಬಲ್.
Okay, so ಇಲ್ಲಿ ಎ ಒಂದು ಸಿಲಬಲ್, ಇಲ್ಲಿ ಎ ಪಿ ಒಂದು ಸಿಲಬಲ್. ಎ ಆದ್ಮೇಲೆ ಪಿ ಇದೆ, ಅದಕ್ಕೆ ನಾವು ಅದನ್ನ ಆ ಪ ಅಂತ ಹೇಳಬೇಕು. ಇಲ್ಲಿ ಎ ಆದ್ಮೇಲೆ ಏನೂ ಇಲ್ಲ, it's open, ಅಂದ್ರೆ ಇದು ನೆಕ್ಸ್ಟ್ ಸಿಲಬಲ್ ಪಕ್ಕದಲ್ಲಿರೋದು, ಅದಕ್ಕೆ ನಾವು ಏಪ್ರಿಲ್ ಅಂತ ಹೇಳ್ತೀವಿ. Got it? ಈಗ ಅದೇನೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ವರ್ಡ್ ನೋಡೋಣ, ಗೊತ್ತಾಗುತ್ತೆ. ಎಂಟರ್, ಎಂಟರ್ ಇದೆಯಾ? ಎಂಟರಲ್ಲಿ ಏನಿದೆ ನೋಡಿ, ಇ ಆದ್ಮೇಲೆ ಇ ಆದ್ಮೇಲೆ ಎನ್ ಇದೆ, ಇ ಆದ್ಮೇಲೆ ಎನ್ ಇದೆ. ಅದಕ್ಕೆ ಇಲ್ಲಿ ನೋಡಿ, ಇ ಆದ್ಮೇಲೆ ಎನ್ ಇದೆ, ಆಮೇಲೆ ಇಲ್ಲಿ ಚುಕ್ಕೆ ಇದೆ, ರೈಟ್? ಅಲ್ಲಿಗೆ ಒಂದು ಸಿಲಬಲ್, ಇಲ್ಲಿ ಒಂದು ಸಿಲಬಲ್ ಎನ್ ಅಂತ ಹೇಳ್ಬೇಕು ನಾವು, ಎನ್. ಇಲ್ಲಿ ಇ, ಇ ಇದೆ, ಅಲ್ಲಿ ಇ ಇದೆ, ಆಮೇಲೆ ಇದು ಸಪರೇಟ್ ಇದು ಇ ಇಲ್ಲಿಗೆ ಮುಗೀತು. ಸೊ ಇ ಸಪರೇಟ್ ವೊವೆಲ್, ಸೊ ಅದ ಸಿಲಬಲ್. ಅದೇ ನೋಡಿ, ಇಲ್ಲಿ ಚುಕ್ಕೆ ಇದೆ ನಿಮಗೆ, ಇಲ್ಲಿ ಚುಕ್ಕೆ ಕಾಣ್ತಾ ಇದೆಯಾ? ಇದು ಸಿಲಬಲ್ ಹೇಳುತ್ತೆ. ಸೊ ಇಲ್ಲಿ ಇ ಅಂತಾನೆ ಹೇಳ್ಬೇಕು ಅಂತಲ್ಲ, ಇದು ಚಿಕ್ಕ E, event, event, event. Okay, got it? ಅದಕ್ಕೆ ಇಲ್ಲಿ ಇ, ಇದು ವೆಂಟೆ ಸಪರೇಟ್ ಸಿಲಬಲ್, ಬಟ್ ಇಲ್ಲಿ ಎನ್ ಒಂದು ಸಿಲಬಲ್, ಟರ್ ಎರಡನೇ ಸಿಲಬಲ್. ಓಕೆ, ರೈಟ್. ಹಾಗೆ ನೆಕ್ಸ್ಟ್ ನೋಡಿ, I N. ಈಗ ಇಲ್ಲಿ ಐ ಅಕ್ಷರ, ಅಕ್ಷರ ನಮ್ದು I, I ಇದೆ, ಐ ಪಕ್ಕದಲ್ಲಿ ಎನ್ ಇದೆ, ಅದಾದ್ಮೇಲೆ ಸಿಲಬಲ್ ಸ್ಟಾರ್ಟ್ ಆಗಿದೆ, ಅದಾದ್ಮೇಲೆ ಸಿಲಬಲ್ ಇದೆ. ಅಂದ್ರೆ ನೋಡಿ, ಐ ಇದೆ, ಎನ್ ಇದೆ, ಆಮೇಲೆ ನಿಮಗೆ ಸಿಲಬಲ್ ಹೇಳ್ತಾ ಇದೆ. ಚುಕ್ಕೆ ಇದೆಯಲ್ಲ, ಅದು ಸಿಲಬಲ್ ಹೇಳುತ್ತೆ. So I N in trust, interest. So ಅಲ್ಲಿ ಟೂ ಸಿಲಬಲ್ ಆಯ್ತು, ಇಂಟ್ರೆಸ್ಟ್. ಓಕೆ, ಬಟ್ ಇಲ್ಲಿ I, I ಒಂದು, ಆ ಐ ಆದ್ಮೇಲೆ ನಿಮಗೆ ಇಲ್ಲಿ ಚುಕ್ಕೆ ಇದೆ, ಅದು ಸಿಲಬಲ್ ಹೇಳುತ್ತೆ. ಸೊ I, I ಇದು ಉಚ್ಚಾರಣೆ ಏನು? ಐ. ಇಲ್ಲಿ ಎರಡು ಅಕ್ಷರ ನೋಡಬೇಡಿ, ಇದು ಎರಡು ಅಕ್ಷರ ಅಂದ್ರೆ ಅದು it is a diphthong. Diphthong ಅಂದ್ರೆ ಎರಡು ವೊವೆಲ್ ಕೂಡ್ಕೊಂಡಿದೆ ಅದರಲ್ಲಿ. ಐ ಅನ್ನೋ ಒಂದೇ ಶಬ್ದ, ಟೆಮ್ ಸಪರೇಟ್. ಅದಕ್ಕೆ ನಾವು ಐ ಟೆಮ್, ಇಟಮ್ ಅಂತ ಹೇಳಲ್ಲ, ಇಟಮ್ ಅಂತ ಹೇಳಲ್ಲ. ಯಾಕೆ? ಸಿಲಬಲ್ I ಆದ್ಮೇಲೆ ಓಪನ್ ಆಗುತ್ತೆ, ಟೆಮ್ ಸಪರೇಟ್ ಸಿಲಬಲ್. ಇಲ್ಲಿ I separate syllable ಅಲ್ಲ, ಐ ಮತ್ತೆ ಎನ್ ಸೇರಿ ಒಂದು ಸಿಲಬಲ್, ಇನ್ ಸೇರಿ ಒಂದು syllable, in trust, interest. Okay, next ಆ ಓ ಸೌಂಡ್. ಓ ಸೌಂಡಿಗೆ ಓಗೆ ಎರಡು ಸೌಂಡ್ ಇದೆ, ಎರಡಲ್ಲ, ಓಗೆ ಸುಮಾರು ಸೌಂಡ್ ಇದಾವೆ. ಓ ಒಂದು ಆ, ಇನ್ನೊಂದು ಓ ಅಲ್ವಾ?
ಸೊ ಇಲ್ಲೇನಿದೆ ನೋಡಿ, ಆಫ್. ಆಫ್ ಆದಮೇಲೆ ನಿಮಗೆ ಚುಕ್ಕೆ ಇದೆ. ಸೊ ಇಲ್ಲಿಗೆ ಸಿಲೆಬಲ್ ಕ್ಲೋಸ್ ಆಯ್ತು. ಆಫ್, ಆ, ಈ ಅಕ್ಷರ ಯಾವುದು? ಆ, ಆ, ಆಫ್. ಆಮೇಲೆ ಅರ್, off er, offer, off er, offer. So ಈ ಎಫ್ ಮತ್ತೊಂದ್ಸಲ ಹೇಳೋ ಅವಶ್ಯಕತೆ ಇಲ್ಲ ಇಲ್ಲಿ, ಅದಕ್ಕೆ ಅವ್ರು ಕೊಟ್ಟಿಲ್ಲ ಅಲ್ಲಿ. ಆಫರ್, ಆಫರ್. ಇಲ್ಲಿ ಓ ಇದೆ. ಈ ಓ ಅನ್ನೋದಿದೆಯಲ್ಲ, ಓ, ಇದು ಡಿಪ್ತಾಂಗ್. ಓ ಅನ್ನೋದನ್ನ ನಾವು ಓ ಅಂತ ಹೇಳ್ತೀವಿ ಕಾಮನ್ ಆಗಿ, ಬಟ್ ಅವರು ಫಾರಿನರ್ಸು, ಅವರು ಅದನ್ನು ಇನ್ನೂ ಡೀಟೇಲ್ ಆಗಿ ಹೇಳೋದ್ರಿಂದ ಔ ಅಂತ ಹೇಳ್ತಾರೆ ಅವರು. ಇದು ಅ, ಚಿಕ್ಕ ಅ, ಅ, ಇದು ಉ. ಅವರು ನಾವು ಹೇಳಂಗೆ ಓ ಅಂತ ಹೇಳೋದಿಲ್ಲ, ಅವರು ಔ ಅಂತ ಹೇಳ್ತಾರೆ. ಓಪನ್, ಓಪನ್, ಓಪನ್. ನೀವು ಕರೆಕ್ಟಾಗಿ ಸ್ಲೋ ಮೋಷನಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ ಅದು ಓಪನ್ ಅಂತ ಹೇಳ್ತಾರೆ ಅವರು. ಸೊ ಅದಕ್ಕೆ ಈ ಉಚ್ಚಾರಣೆ ಇರೋದು. ಸೊ ಇದು ಶ್ವಾ ಸೌಂಡ್, ಇದು ಉ ಸೌಂಡ್. ಔ, ಔ, ಓಪನ್. ಅವ್ರು ನಾವು ಹೇಳೋ ಓಪನ್ ಅಂತ ಹೇಳೋದಿಲ್ಲ, ಓಪನ್ ಅಂತ ಹೇಳ್ತಾರೆ. ಸೊ ಅಲ್ಲಿ that's a diphthong, but still sound ಒಂದೇನೆ. ಅಲ್ಲಿಗೆ ನಾವು ಓಗೆ ನಾವು ಸಿಲೆಬಲ್ ಕ್ಲೋಸ್ ಮಾಡ್ತೀವಿ. ಓ ಮುಗೀತಲ್ಲಿಗೆ. Pen separate, O separate, pen separate, open. ಅಲ್ಲಿ off separate, er separate, offer. ಅಲ್ಲಿ ಓ ಸಪ್ರೇಟ್, ಫರ್ ಸಪ್ರೇಟ್ ಇದ್ದಿದ್ರೆ ಓ ಫರ್ ಆಗೋದು, ರೈಟ್? ಈಗ ಇಲ್ಲಿ ನೋಡಿ, ಯು ಅಲ್ಲಿ ಯು ಯು ನೋಡಿದಾಗ ಇಲ್ಲಿ ನೋಡಿ, ಯುಗೆ ಎರಡು ಸೌಂಡ್ ಇದೆ ತಾನೆ. ಯುಗೆ ಒಂದು ಅ, ಇನ್ನೊಂದು ಯು ಅಥವಾ ಉ. ಉ ಜಾಸ್ತಿ ಬರೋದಿಲ್ಲ ಸ್ಟಾರ್ಟಿಂಗಲ್ಲಿ, ಮಧ್ಯದಲ್ಲಿ ಬರುತ್ತೆ. ಸೊ ಇಲ್ಲಿ ನೋಡಿ, ಯುದು ಸೌಂಡ್ ಅ, ಅ ಅಂತ ಹೇಳಿದ್ನಲ್ಲ, ಆಗೇನು ಈ ಅಕ್ಷರ, ಈ ಸಿಂಬಲ್ ಅಲ್ವಾ, ಅ. ಅಲ್ಲಿ ಎನ್ ಇದೆ ನೋಡಿ, ಎನ್. ಯು ಎನ್ ಆದ್ಮೇಲೆ ಒಂದು ಚುಕ್ಕೆ ಕೊಟ್ಟಿದ್ದಾರೆ, which is ಒಂದು ಸಿಲಬಲ್. ಓಕೆ, ಸೊ ಇಲ್ಲಿ ಅನ್, ಅನ್, ಡರ್, ಅನ್ ಬೇರೆ, ಡರ್ ಬೇರೆ, ಅಂಡರ್. ಇಲ್ಲಿ ಇದೇನು ಸಿಲಬಲ್ ಸಿಂಬಲು? You. You ಅನ್ನೋಕೆ ಇದು ಸಿಂಬಲ್. You ಆದ್ಮೇಲೆ ಒಂದು ಚುಕ್ಕೆ ಇದೆ ನೋಡಿ ಅಲ್ವಾ? So U separate, nyon separate, union, union, union ಅಲ್ಲ, union, union, union. Okay, ಅರ್ಥ ಆಯ್ತಾ ಎಲ್ರಿಗೂ?
Yes, sir.
Got it? Okay.